ಸರ್ವಮಂಗಲ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ ಶರಣೈ ತ್ರಯಂಬಕೆ ಗೌರಿ ಆದಿನಾರಾಯಣಿ
ಹೌದು. ಹಾ
ನಮೋಸ್ತುತಿ ನಮೋಸ್ತುತಿ ಅಂತಕ್ಕಂಥ ಪ್ರಥಮದಲ್ಲಿ ದೇವಿಯನ್ನು ನೆನೆಕೊಂಡ ಇವತ್ತು ಏನು ಮಾಡ್ಯಾರಪ್ಪ ಅಂತಂದ್ರೆ ಕಮಿಟಿಯವರು ಹೆಣ್ಣು ಗಂಡ ಅನ್ನತಕ್ಕಂಥ ಎರಡು ಮೇಳ ಕೂಡ್ಸ್ಯಾರ.
ನೆನಕೊಂಡ ಏನ್ ಮಾಡ್ಯಾರ? ಕುಡ್ಸ್ಯಾರ.
ಅವ್ರು ಗಂಡ ಹಾಡೋರು ಏನೈತಿ, ಗಂಡಿನ ಸಾಧನೆಗಳನ್ನು ಗಂಡಿನ ಪವಾಡಗಳನ್ನು ಹೇಳ್ತಕ್ಕಂಥ ವಿಷಯ ಅವ್ರಿಗೆ ಬಿಟ್ಟಾರ.
ಅವ್ರಿಗೆ ಬಿಟ್ಟಾರ.
ಹೆಣ್ಣಿನ ವಿಷಯ, ಹೆಣ್ಣಿನ ಪವಾಡಗಳೇನು, ಹೆಣ್ಣಿನ ಕಾರ್ಯಗಳೇನು, ಹೆಣ್ಣು ಮಾಡ್ತಕ್ಕಂಥ ಲೀಲೆಗಳೇನು, ಹೆಣ್ಣು ಹೆಂಗೆ ಹೆಚ್ಚು ಅನ್ನುವಂಥ ವಿಷಯವನ್ನು ಹೆಣ್ಣಿಗಿಟ್ಟಾರ.
ಹೌದು. ಹೆಣ್ಣಿಗಿಟ್ಟಾರ.
ಅದಕ್ಕೆ ನಾವೇನು ಹೇಳ್ತೇವಪ್ಪ ಅಂತಂದ್ರೆ ಹೆಣ್ಣ ಮೂಲ ಪ್ರಕೃತಿಗೆ ಕಾರಣಳು.
ಹೌದು.
ಹೆಣ್ಣಿನಿಂದ ಜೀವನ, ಹೆಣ್ಣಿನಿಂದ ಜನನ, ಹೆಣ್ಣಿನಿಂದ ಸರ್ವ ಸಾಧನ, ಹೆಣ್ಣೇ ಜಗಕ್ಕೆ ಪ್ರಧಾನ ಅನ್ನತಕ್ಕಂಥ ಮಾತನ್ನ ನಾವು ಹೇಳಿ ನಮ್ಮ ಹೆಣ್ಣು ಏನೇನು ಪವಾಡಗಳನ್ನು ಮಾಡೈತಿ, ಹೆಣ್ಣಿಗಾಗಿ ಎಷ್ಟೋ ಮಂದಿ ಮಣ್ಣು ಮುಖ್ಯಾರ,
ಆಹಾ, ಹೌದ್ರಲ್ಲೇ, ಹೌದು. ಹೌದ್ರಲ್ಲೇ, ಮಾಡೈತಿ. ಮಣ್ಣು ಮುಕ್ಕಿ ಹೋಗ್ಯಾರ ಅಲ್ರಿ.
ಹೆಣ್ಣಿಗಾಗಿ ಎಷ್ಟೋ ಮಂದಿ ಹೆಣ್ಣು ಮಣ್ಣು ಮಣ್ಣು ಅನ್ನತಕ್ಕಂಥ ಮೂಲ ನಾಮಗಳನ್ನು ಇಟ್ಟುಕೊಂಡ ಹೆಣ್ಣಿನಿಂದ ಏನೇನು ಸಾಧನೆ ಆಗೈತಿ, ಹೆಣ್ಣಿಗಾಗಿ ಯಾರ್ಯಾರ ಶರಣ ಬಂದಾರ ಅನ್ನತಕ್ಕಂಥ ವಿಷಯವನ್ನ ನಮ್ಮ ನಾಗೇಶ್ ಮೇಳದ ಕಲಾವಿದರು ಒಂದು ಕ್ಯಾಲಿ ರೂಪದಾಗ ಹಾಡಿ ಮುಂದಿನ ಹರದೇಶ ಮೇಳದವ್ರಿಗೆ ಚಾನ್ಸ್ ಕೊಡ್ತಾರೆ.
ಇಟ್ಟುಕೊಂಡ ಹೌದು. ಆಹಾ, ಹೌದ್ರಲ್ಲೇ, ಆಹಾ. ತಮ್ಮ ಹೆಂಗ ಬಂದದೆ ಎಲ್ಲಿ ಈ ಧರುಣಿಯ ಮ್ಯಾಲೆ, ತಮ್ಮ ಹೆಂಗ ಬಂದದೆ ಎಲ್ಲಿ, ತಮ್ಮ ಹೆಂಗ
ಬಂದದೇಲೆ ಏ ಧರಣಿಯ ಮ್ಯಾಲೆ
ಏ ತಮ್ಮ ಹೆಂಗ ಬಂದದೆ ಎಲ್ಲಿ, ಏ ತಮ್ಮ ಹೆಂಗ ಬಂದದೆ ಎಲ್ಲಿ, ಈ ಧರಣಿಯ ಮ್ಯಾಲೆ ತಮ್ಮ ಹೆಂಗ ಬಂದದೆ ಎಲ್ಲಿ, ಏ ತಮ್ಮ ಹೆಂಗ ಬಂದದೆ ಎಲ್ಲಿ, ಈ ಧರಣಿಯ ಮ್ಯಾಲೆ ತಮ್ಮ ಹೆಂಗ ಬಂದದೆ ಎಲ್ಲಿ. ಒಂಬತ್ತು ತಿಂಗಳ ಗರ್ಭದ ಕೋಲಿ ಒಳಗ ಮಲಗಿಸಿ ಹಾಕ್ಯಾಳ ಕೀಲಿ, ಒಂಬತ್ತು ತಿಂಗಳ ಗರ್ಭದ ಕೋಲಿ ಒಳಗ ಮಲಗಿಸಿ ಹಾಕ್ಯಾಳ ಕೀಲಿ. ಹೊತ್ತ ತಿರುಗ್ಯಾಳ ಭೂಮಿಯ ಮ್ಯಾಲೆ, ಹೊತ್ತ ತಿರುಗ್ಯಾಳ ಭೂಮಿಯ ಮ್ಯಾಲೆ, ಹುಟ್ಟಿದ ಮ್ಯಾಲೆ ಹಾಡ್ಯಾಳ ಲಾಲಿ. ತಮ್ಮ ಹೆಂಗ
ಏ ಧರಣಿಯ ಮ್ಯಾಲೆ ತಮ್ಮ ಹೆಂಗ ಬಂದದೇಲೆ,
ಏ ತಮ್ಮ ಹೆಂಗ
ಬಂದದೇಲೆ ಏ ಧರಣಿಯ ಮ್ಯಾಲೆ ತಮ್ಮ ಹೆಂಗ ಬಂದದೇಲೆ
ತಮ್ಮ ಹೆಂಗ ಓ
ಏ ಧರಣಿಯ ಮ್ಯಾಲೆ ತಮ್ಮ ಹೆಂಗ ಬಂದದೇಲೆ, ತಮ್ಮ ಹೆಂಗ ಬಂದದೇಲೆ, ಏ ಧರಣಿಯ ಮ್ಯಾಲೆ ತಮ್ಮ ಹೆಂಗ ಬಂದದೇಲೆ.
ಏ ಮಡಿಲಾಗ ಹಾಕಿ ಕೂಡಿಸ್ಯಾಳ ಮಾಲೆ, ಅಂಬಿಗಾಲಿಟ ನೀ ನಡೆಯುತ್ತಲೇ. ಮಡಿಲಾಗ ಹಾಕಿ ಕೂಡಿಸ್ಯಾಳ ಮಾಲೆ, ಅಂಬಿಗಾಲಿಟ ನೀ ನಡೆಯುತ್ತಲೇ. ಹಾಕಿ ತೂಗೆಳ ತೊಟ್ಟಿಲದಲ್ಲಿ, ಹಾಕಿ ತೂಗೆಳ ತೊಟ್ಟಿಲದಲ್ಲಿ ಜೋಗುಳ ಹಾಡಿ ಮಲಗಿಸುತ್ತಲೇ. ತಮ್ಮ ಹೆಂಗ ಬಂದ
ಎಲ್ಲಿ ಏ ಧರಣಿಯ ಮ್ಯಾಲೆ ತಮ್ಮ ಹೆಂಗ ಬಂದದೇಲೆ,
ಏ ತಮ್ಮ ಹೆಂಗ ಬಂದದೆ
ಏ ಧರಣಿಯ ಮ್ಯಾಲೆ ತಮ್ಮ ಹೆಂಗ ಬಂದದೇಲೆ,
ಏ ತಮ್ಮ ಹೆಂಗ ಬಂದದೆ.
ಏ ಧರಣಿಯ ಮ್ಯಾಲೆ ತಮ್ಮ ಹೆಂಗ ಬಂದದೇಲೆ,
ಪ್ರಾಯಕ್ ಮಂದಿ ಬೆಳೆಯೋತಲೆ ಮೋಹ ಮಾಡಿದಿ ಹೆಣ್ಣಿನ ಮ್ಯಾಲೆ. ಪ್ರಾಯಕ್ ಬಂದಿ ಬೆಳೆಯೋತಲೆ ಮೋಹ ಮಾಡಿದಿ ಹೆಣ್ಣಿನ ಮ್ಯಾಲೆ. ಚಿತ್ತ ಚಂಚಲತ ಚಿತ್ತ ಮನದಲ್ಲಿ, ಚಿತ್ತ ಚಂಚಲತ ಚಿತ್ತ ಮನದಲ್ಲಿ ವ್ಯಸನಿಯಾದಿ ಯಾಕೆ ಚಿಂತೆಯಲ್ಲಿ. ತಮ್ಮ ಹೆಂಗವೋ
ಬಂದದೇಲೆ, ಏ ಧರಣಿಯ ಮ್ಯಾಲೆ ತಮ್ಮ ಹೆಂಗ ಬಂದದೇಲೆ,
ಏ ತಮ್ಮ ಹೆಂಗ
ಬಂದದೇಲೆ, ಏ ಧರಣಿಯ ಮ್ಯಾಲೆ ತಮ್ಮ ಹೆಂಗ ಬಂದದೇಲೆ, ಬಂದದೇಲೆ, ಏ ಧರಣಿಯ ಮ್ಯಾಲೆ ತಮ್ಮ ಹೆಂಗ ಬಂದದೇಲೆ.
ತಮ್ಮ ಹೆಂಗ ಚಿಂತೆ ಒಳಗ ಕುಡಿತಿದ್ದಿ ಬಾಟ್ಲಿ, ಕುಡದ ಕುಡದ ಹೊಡಿತಿದ್ದಿ ಜೋಲಿ. ಚಿಂತೆ ಒಳಗ ಕುಡಿತಿದ್ದಿ ಬಾಟ್ಲಿ, ಕುಡದ ಕುಡದ ಹೊಡಿತಿದ್ದಿ ಜೋಲಿ. ಹೆಣ್ಣಿಂದ ಯಾರಿಗೆ ತಿಳಿದಿಲ್ಲ ನ್ಯಾಲೆ, ಹೆಣ್ಣಿಂದ ಯಾರಿಗೆ ತಿಳಿದಿಲ್ಲ ನ್ಯಾಲೆ, ಎಂತೆಂತವರು ಆಗ್ಯಾರ ಪ್ಯಾಲೆ.
ತಮ್ಮ ಹೆಂಗ ಬಂದದೇಲೆ, ಏ ಧರಣಿಯ ಮ್ಯಾಲೆ ತಮ್ಮ ಹೆಂಗ ಬಂದದೇಲೆ,
ಏ ತಮ್ಮ ಹೆಂಗ
ಬಂದದೇಲೆ, ಏ ಧರಣಿಯ ಮ್ಯಾಲೆ ತಮ್ಮ ಹೆಂಗ ಬಂದದೇಲೆ,
ತಮ್ಮ ಹೆಂಗ ಬಂದದೆ,
ಏ ಧರಣಿಯ ಮ್ಯಾಲೆ ಬಂದದೇಲೆ, ತಮ್ಮ ಹೆಂಗ ಬಂದದೇಲೆ.
ತಮ್ಮ ಹೆಂಗ ಏ
ಈ ಧರಣಿಯ ಮ್ಯಾಲೆ ತಮ್ಮ ಹೆಂಗ ಬಂದದೇಲೆ.
ಮಧ್ಯ ಪ್ರಾಂತ ನಿರ್ಲ್ಕೇರಿಯಲ್ಲಿ ಆದಿಶಕ್ತಿ ನೆನದಾಳಲ್ಲಿ. ಮಧ್ಯ ಪ್ರಾಂತ ನಿರ್ಲ್ಕೇರಿಯಲ್ಲಿ ಆದಿಶಕ್ತಿ ನೆನದಾಳಲ್ಲಿ. ಕವಿಗಾರ ದೇವನ ಪದ ಮಾಡುತ್ತಲೇ, ಕವಿಗಾರ ದೇವನ ಪದ ಮಾಡುತ್ತಲೇ, ಕರದಲ್ಲಿ ನಾವು ಹಾಡುತ್ತಲೇ ತಮ್ಮ ಹೆಂಗವ.
ಬಂದದೇಲೆ, ಏ ಧರಣಿಯ ಮ್ಯಾಲೆ ತಮ್ಮ ಹೆಂಗ ಬಂದದೇಲೆ. ಏ ತಮ್ಮ ಹೆಂಗ ಬಂದದೇಲೆ, ಏ ಧರಣಿಯ ಮ್ಯಾಲೆ ತಮ್ಮ ಹೆಂಗ ಬಂದದೇಲೆ. ಏ ತಮ್ಮ ಹೆಂಗ ಬಂದದೇಲೆ, ಈ ಧರಣಿಯ ಮ್ಯಾಲೆ ತಮ್ಮ ಹೆಂಗ ಬಂದದೇಲೆ.